85, 61,
100 ರೂಪಾಯಿ.
ಒಂದು 61ಕ್ಕೆ ನಾಲ್ಕು ಲೆಸ್ಸು. 100 ರೂಪಾಯಿ, 100, 105, 110, 150, 150 ರೂಪಾಯಿ, 160, 160 ರೂಪಾಯಿ ಎಸ್. 59 ಸುರೇಲಪ್ಪ.
ಬರ್ಕಳ ಕಿರಣ. ಎಷ್ಟು ಬರ್ಕಳ? ಯಾವ ಏ.
59, 59, 59ಕ್ಕೆ ನಾಲ್ಕು ಲೆಸ್ಸು ಬೇಟ್.
250.
59ಕ್ಕೆ ನಾಲ್ಕು ಲೆಸ್ಸು 250, 250 ರೂಪಾಯಿ, 255, 260, 265, 270, 275, 280, 285, 285 ರೂಪಾಯಿ, 290 ರೂಪಾಯಿ, 295 ರೂಪಾಯಿ, 300 ರೂಪಾಯಿ, 305, 310, 315, 320, 325, 330, 330 ರೂಪಾಯಿ, 335, 340, 340 ರೂಪಾಯಿ ಎಪಿ.
70. 80.
26, 26ಕ್ಕೆ ಎಳ್ಳೆಸು ಬೇಟ್. 150, 155, 160, 165, 170, 175, 180, 185, 190, 195, 200 ರೂಪಾಯಿ, 205, 205 ರೂಪಾಯಿ SKP. 30 ರೂಪಾಯಿ. 20, 195, 200 ರೂಪಾಯಿ, 205, 210, 215, 220, 225, 230, 235, 240, 245, 250, 255, 260, 265, 270, 270 ರೂಪಾಯಿ, 275, 275 ರೂಪಾಯಿ KM ಬರ್ಕೊಳಪ್ಪ.
20 ಬಿಡ. ಐ. 70.
200 ರೂಪಾಯಿ, 200, 205, 250, 255, 260, 265, 270, 275, 280, 285, 290, 295, 300 ರೂಪಾಯಿ, 300 ರೂಪಾಯಿ, 305, 310, 315, 320, 325, 325, 325 ರೂಪಾಯಿ KM.
250. 70. 80. 90.
ಹೇಳಪ್ಪ, 70 ರೂಪಾಯಿ.
ಹಾಂ, ಫೋನ್ ಮಾಡ್ತೀನಿ, ಹರಾಜಲ್ಲಿದ್ದೀನಿ, ಮಾಡ್ತೀನಿ.
ನಾಲ್ಕು ಲೆಸ್ಸು.
250.
ಇಲ್ಲಿ ಅಲ್ಲಿ ಬಿಟ್ಟ ಮೇಲೆ ಅದನ್ನ ನಮ್ದು ಬ್ಯಾಲೆನ್ಸ್ ಕ್ಲಿಯರ್ ಮಾಡಿ ಬಿಡಬೇಕು.
59.
ಅಲ್ಲಿ ಅವ್ರಿಗೆ ಹೇಳಿದ್ವಿ, ಅವನು ಆಯ್ತು ಅಷ್ಟೇ ದುಡ್ಡಾಗಿಲ್ಲ, ಹಿಂಗೆ ಹಿಂಗೆ ಕತೆ ಹೇಳ್ದ.
59.
200.
ಎಲ್ಲ ನಾವು ಗೊತ್ತಾಗತ್ತೇನ್ರಿ, ನಾವು ಬಂಡವಾಳ ನಿಮಗೆ ಹಾಕಿ ಯಾಕೆ ಇದು ನಿಮ್ಗೆ ಮಾಲ್ ಅಲ್ಲಿಗೆ ಹೋದ್ಮೇಲೆ ಅಲ್ಲಿ ಮುಗಿದು ಹೋತ್ ನಮ್ದು ದುಡ್ಡು ತಂದು ಕೊಟ್ಬಿಡ್ಬೇಕು ಮನೆಗೆ.
59ಕ್ಕೆ ನಾಲ್ಕು ಲೆಸ್ಸು. 59ಕ್ಕೆ ನಾಲ್ಕು ಲೆಸ್ಸು. 200 ರೂಪಾಯಿ. 200, 205, 205 ರೂಪಾಯಿ.
10 ರೂಪಾಯಿ,
210, 215, 220, 225, 230,
20, 30,
50 ಬಿಡಾಕ.
235, 250, 250 ರೂಪಾಯಿ.
5,
255, 260,
60 ಬಿಡಾಕ.
5,
265, 270,
70 ಬಿಡಾಕ.
5,
275, 275 ರೂಪಾಯಿ. 280 ರೂಪಾಯಿ.
5,
285, 285 ರೂಪಾಯಿ. 285, 285 ರೂಪಾಯಿ AP.
Meghaduta, Meghaduta. 250.
23ಕ್ಕೆ ಎರಡು ಲೆಸ್ಸು. 250, 300 ರೂಪಾಯಿ.
5,
305, 310, 315, 320, 325, 330,
10.
40,
340, 345, 350, 350 ರೂಪಾಯಿ AP.
50.
55, 155 ರೂಪಾಯಿ ಬರೆಯಪ್ಪ.
ಮಜಾ ಅದಕ್ಕೇನು ಮುಂದೆ ಹೇಳಿದೆ.
105, 105ಕ್ಕೆ 7 ಲಕ್ಷ ಸುರೇಲ ಬಂದಿದೆ.
105ಕ್ಕೆ.
105, 105ಕ್ಕೆ 7 ಲಕ್ಷ.
हाँ बोलिए।
200.
105ಕ್ಕೆ 7 ಲಕ್ಷ. 200 ರೂಪಾಯಿ. 220, 250,
ಯಾರ ಗಾಡಿ?
ಐ
Kadur आ गया क्या?
255, 260, 265, 270,
अभी APMC market का लोकेशन डाला देखो तुम,
I
275, 275 ರೂಪಾಯಿ.
आपको लोकेशन डाला देखो अंदर APMC market के अंदर आना।
275 ರೂಪಾಯಿ. 280 ರೂಪಾಯಿ. 285, 290, 295, 295 ರೂಪಾಯಿ.
APMC market का लोकेशन दे दिया।
300 ರೂಪಾಯಿ. 300 ರೂಪಾಯಿ ಕೇಮ್ ಬರೆಯಪ್ಪ. 15, 15ಕ್ಕೆ ಒಂದು ಲೆಸ್ಸು ಬೇಟ್. 300 ರೂಪಾಯಿ. 305, 305, 310, 315, 320, 325, 330, 335, 340, 345, 345, 345 ರೂಪಾಯಿ. SMS ಬರೆಯಪ್ಪ. ಬರೆಯಪ್ಪ ಇದನ್ನ. 22ಕ್ಕೆ 2 ಲೆಸ್ಸು. 340, 340 ರೂಪಾಯಿ. 340 ರೂಪಾಯಿ AP.
100 ರೂಪಾಯಿ, 160, 160, 33ಕ್ಕೆ ಎರಡು ಲೆಸ್ಸು.
33 ಕೇರಳ 250.
33ಕ್ಕೆ ಎರಡು ಲೆಸ್ಸು. 250, 260, 270, 275, 300 ರೂಪಾಯಿ, 305, 310, 315, 320, 325, 330, 335, 340, 345, 345 ರೂಪಾಯಿ KM.
70.
ಬೇಟ್ 120, 150, 155, 160, 165, 170, 175, 180, 185, 190, 195, 200 ರೂಪಾಯಿ, 205, 210, 215, 220, 225, 230, 235, 235, 235 ರೂಪಾಯಿ SB. 70 ಕೆಜಿ 70, 70ಕ್ಕೆ 5 ಲೆಸ್ಸು.
ಹೋಗಿ ಹೋಗಿ ಮುಂದಕ್ಕೆ. 200, 200.
70ಕ್ಕೆ 5 ಲೆಸ್ಸು.
200.
200 ರೂಪಾಯಿ, 220, 220, 250, 250 ರೂಪಾಯಿ, 255, 260, 260, 265, 270, 270 ರೂಪಾಯಿ, 275, 280, 285, 285 ರೂಪಾಯಿ, 290, 295, 300 ರೂಪಾಯಿ, 305, 310 ರೂಪಾಯಿ, 310 ರೂಪಾಯಿ, 310 ರೂಪಾಯಿ KM.
50. 60. 70. 80.
26ಕ್ಕೆ ಎರಡು ಲೆಸ್ಸು. 26ಕ್ಕೆ ಎರಡು ಲೆಸ್ಸು 200 ರೂಪಾಯಿ, 205, 210, 215, 220, 250, 255, 260, 270, 270 ರೂಪಾಯಿ ಲಕ್ಷ್ಮಿ. 17 ಕೆಜಿ 17.
ಆಯಿಲೇನು?
108 ಕೆಜಿ.
ಆಯಿಲ
ಇನ್ನೊಂದು ಸುರಿಯಲ್ಲ ಬುಜ್ಜಿ.
ಅಲ್ಲ
ಮಳಿದ ಮಳಿದ.
ಇನ್ನೊಂದು ಸೂರ್ಯ ಬುಜ್ಜಿ ಕೆಳಗೆ.
ಹ್ಞೂ ಹ್ಞೂ.
ಹಿಂಗೆ ಆರಾಮ.
ಇಲ್ಲಪ್ಪ, ಇಲ್ಲ.
ಯಾರನ್ನ ಹೊಡೆಯೋದಂದ್ರೆ ಹೊಡೆಯ ಮಾರಾಯ ಅಂದ್ರೆ ಇಲ್ಲ ಬಂದು
ಕೆಳಗೆ ಸೂರ್ಯ ಬುಜ್ಜಿ ಇನ್ನೊಂದು.
70 ರೂಪಾಯಿಗೆ ಐಟಮ್ ತೆಗ್ದು 50 ಬಾಕ್ಸಿಗೆ.
ಇದು ಜೀವನ.
ನಾನೇ 320 ರೂಪಾಯಿಗೆ. ಹ್ಞೂ, ಮತ್ತೆ ಯಾವ್ದು ತೆಗಿಲಿಲ್ಲ.
ಬರಲ್ಲ ಬೇಡ.
108, 108ಕ್ಕೆ 7 ಲೆಸ್ಸು.
ಎಲ್ಲ 400.
250.
108ಕ್ಕೆ 7 ಲೆಸ್ಸು.
ಸೆಕೆಂಡ್ ಸೆಟ್.
250, 250 ರೂಪಾಯಿ, 255, 260 ರೂಪಾಯಿ, 265, 270 ರೂಪಾಯಿ, 270, 270 ರೂಪಾಯಿ, 275 ರೂಪಾಯಿ, 275 ರೂಪಾಯಿ AS.
ಕಾಣ್ತು.
ಸುರೇಲಪ್ಪ.
ಹ್ಞೂ.
ದಶರಥಣ್ಣ.
46, 46ಕ್ಕೆ 3 ಲೆಸ್ಸು. 46ಕ್ಕೆ 3 ಲೆಸ್ಸು.
150.
150, 155,
60,
200 200 200 ರೂಪಾಯಿ ಬಿಡು.
160, 200 ರೂಪಾಯಿ, 205, 210, 215, 220, 225, 230,
10, 20, 30,
50, 50,
235, 250, 255, 260, 265, 265, 265, 265 ರೂಪಾಯಿ AP.
ಆಯ್ತು ಆಯ್ತು.
ಎಷ್ಟು ಬೇಕಾ ಸಿಗ್ತಾವ.
275,
ಯಾಕೆ ತೆಗಿಯಲ್ಲ?
275, 275ಕ್ಕೆ 6, 12, 18 ಲೆಸ್ಸು ಬೆಲ್ಟ್. 275ಕ್ಕೆ 18 ಲೆಸ್ಸು ಬೆಲ್ಟ್. 275ಕ್ಕೆ 18 ಲೆಸ್ಸು 250 ರೂಪಾಯಿ. 250, 255, 255 ರೂಪಾಯಿ. 260, 265, 270, 275, 280, 285, 290, 295, 300 ರೂಪಾಯಿ. 305, 305 ರೂಪಾಯಿ, 305 ರೂಪಾಯಿ, 305 ರೂಪಾಯಿ SKP. 44, 44, 44ಕ್ಕೆ 3 ಲೆಸ್ಸು.
44ಕ್ಕೆ 3 ಲೆಸ್ 250.
44ಕ್ಕೆ 3 ಲೆಸ್ಸು. 250, 60, 280, 285, 290, 295, 300 ರೂಪಾಯಿ, 300 ರೂಪಾಯಿ, 305, 310, 310 ರೂಪಾಯಿ, 310, 315, 320, 325, 330, 330, 330 ರೂಪಾಯಿ KM ಬರೆಯಪ್ಪ, ಲಕ್ಷ್ಮೀ ಬರೆಯಪ್ಪ.
60, 80, 90, 300. 10,
73 ಕಟ್ಟು 70 ಲೆಸ್ಸು.
250.
73ಕ್ಕೆ 5 ಲೆಸ್ಸು. 250, 250, 300 ರೂಪಾಯಿ, 300 ರೂಪಾಯಿ, 305, 310, 315, 320, 325, 330, 335, 340, 345, 350, 350 ರೂಪಾಯಿ, 350, 350 ರೂಪಾಯಿ AP.
300 ಬಿಡಪ್ಪ. 10, 30, 40, 50.
100.
ಮೂರುವರೆ.
108.
ಇವತ್ತು ಕಾರ್ಣಿಕ ಏನಂತ ಇವತ್ತು.
155ಕ್ಕೆ 10 ಲೆಸ್ ಬೇಟ್.
ಇಲ್ಲಣ್ಣ ಅದು. 300 ರೂಪಾಯಿ.
300 ರೂಪಾಯಿ. 320.
ಐದು.
325, 325.
ಬಿಡಬ.
330.
ಐದು.
335, 340.
ಐದು.
345, 350, 355, 360, 365, 370, 375, 380, 385, 390, 390 ರೂಪಾಯಿ, 390 ರೂಪಾಯಿ ಎಪಿ. 25 ಸುರೇಲ ಅಪ್ಪಾಜಿದ ಎಸ್. 35ಕ್ಕೆ ಎರಡೂವರೆ ಲೆಸ್ ಬೇಟ್. 300 ರೂಪಾಯಿ. 305, 310, 315, 320, 325, 330, 335, 335 ರೂಪಾಯಿ ಲಕ್ಷ್ಮಿ.